ನಮಸ್ಕಾರ ಎಲ್ರಿಗೂ, ನಾನು Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಖಾರ ಬಾತು ಅಂದರೆ ತರಕಾರಿ ಉಪ್ಪಿಟ್ಟು ಇದನ್ನು ಮಾಡೋದು ತೋರಿಸ್ತೀನಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಬೀನ್ಸು ಮತ್ತು ಕ್ಯಾರೆಟು, ಕರಿಬೇವು, ಕೊತ್ತಂಬರಿ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಕಟ್ ಮಾಡಿಟ್ಕೊಂಡು ನಂತರ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಎಣ್ಣೆ ಕಾದು ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ ಅದೆಲ್ಲ ಘಮ ಹೊರಗೆ ಬಿಟ್ಟ ಮೇಲೆ ಸ್ವಲ್ಪ ಉದ್ದಿನಬೇಳೆ, ಇವೆರಡು ಚಟಪಟ ಸಿಡ್ದಾದ ನಂತರನೇ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬೇಕಿದ್ದರೆ ಆಪ್ಷನಲ್ಲು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೀನಿ. ನಂತರ ಸ್ವಲ್ಪ ಈರುಳ್ಳಿ ಎಲ್ಲ ಬಾಡಿದ ಮೇಲೇ ತರಕಾರಿ ಹಾಕ್ಕೋಬೇಕು. ಟೊಮೊಟೊ ತರಕಾರಿನೂ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಎಲ್ಲ ಕಂದು ಬಣ್ಣಕ್ಕೆ ತಿರುಗಿದ ಮೇಲೆ ಇದು ತುಂಬ ರುಚಿಯಾಗಿರುತ್ತೆ ಈ ಖಾರ ಬಾತು ಅಥವಾ ತರಕಾರಿ ಉಪ್ಪಿಟ್ಟು ಅಂತೀವಲ್ಲ ನಾವು. ನಾರ್ಮಲಾಗಿ ಈರುಳ್ಳಿ ಉಪ್ಪಿಟ್ಟು ಅಥವಾ ಬೆಳ್ಳುಳ್ಳಿ ಉಪ್ಪಿಟ್ಟು ಈ ರೀತಿ ನಾವು ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಭಾಳ ರುಚಿಯಾಗಿರುತ್ತೆ. ಇದೆಲ್ಲ ಬೆಂದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕೈಯಾಡಿಸಿ ನಂತರ ಇದಕ್ಕೆ ಖಾರಕ್ಕೆ ತಕ್ಕನಾಗೆ ಒಣ ಖಾರ ಪುಡಿ ಅಂದರೆ ಖಾರದ ಪುಡಿ. ಅದಾದ ನಂತರ ಇದಕ್ಕೆ ಮೇನ್ ಇಂಗ್ರೀಡಿಯನ್ನೇ ಇದು ವಾಂಗಿಬಾತ್ ಪೌಡ್ರು. ಇದು ನಿಮಗೆ ರುಚಿ ತಕ್ಕಷ್ಟು ಉಪ್ಪಿಟ್ಟು ನೀವು ಎಷ್ಟು ಮಾಡ್ತೀರ ಆ ಪ್ರಮಾಣದಲ್ಲಿ ವಾಂಗಿಬಾತ್ ಪೌಡ್ರ್ ಹಾಕಿ. ನಾನಿಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ನಾನು ಒಂದು ಬಟ್ಲು ಉಪ್ಪಿಟ್ಟು ಮಾಡ್ತಿರೋದ್ರಿಂದ ನಾನಿಲ್ಲಿ ಒಂದು ಸ್ಪೂನ್ ವಾಂಗಿಬಾತ್ ಪೌಡ್ರ್ ಹಾಕಿದ್ದೀನಿ. ಈ ವಾಂಗಿಬಾತ್ ಪೌಡ್ರು ಮತ್ತು ಖಾರ ಪುಡಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಿಟ್ಕೊಂಡಾದಮೇಲೆ ನಾನು ಈ ಬಟ್ಲಿಂದ ಒಂದು ಬಟ್ಲು ರವೆ ಉಪಯೋಗಿಸ್ತಾ ಇದ್ದೀನಿ ಉಪ್ಪಿಟ್ಟಿಗೆ. ಹಾಗಾಗಿ ಇದರಿಂದ 2 ಬಟ್ಲು ನೀರು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಒಂದು ಅರ್ಧ ಬಟ್ಲು ಹೆಚ್ಚಿಗೆನೇ ಹಾಕಿದ್ದೀನಿ ನೀರು, ಎರಡು ಅರ್ಧ ಬಟ್ಲು. ಹೀಗೆ ಇದನ್ನು ಹಾಕಿ ಇದು ಕುದ್ದಾದ ಮೇಲೇ ಸ್ವಲ್ಪ ನಿಂಬೆ ರಸ ಹಾಕೋಬೇಕಿತ್ತು. ನಿಂಬೆ ರಸ ಅದು ನನಗೆ ನಿಂಬೆಹಣ್ಣು ಸ್ವಲ್ಪ ಚೆನ್ನಾಗಿರಲಿಲ್ಲ, ಇತ್ತು ಸ್ವಲ್ಪ ಯಾಕೋ ಅದು ಸರಿಗಿರಲಿಲ್ಲ. ಹಾಗಾಗಿ ನಾನು ಹುಣಸೆ ರಸ ಹಾಕಿದೆ. ಹುಣಸೆ ರಸನೂ ಹಾಕಿ ಅದು ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಕುದ್ದಾದಮೇಲೆ ರುಚಿ ನೋಡಿಬಿಟ್ಟು ಇನ್ನೂ ಸ್ವಲ್ಪ ಉಪ್ಪು, ಖಾರ ಅಥವಾ ಮಸಾಲೆ ಏನಾದರೂ ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ ನೀವು ಹಾಕ್ಕೋಬೋದು. ಇದು ಭಾಳ ರುಚಿಯಾಗಿರುತ್ತೆ, ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಇದು ಇನ್ನೂ ಕುದಿಬೇಕು, ಎಷ್ಟು ಕುದಿಯುತ್ತೋ ತರಕಾರಿ ಎಲ್ಲ ಬೇಯಬೇಕಲ್ಲ, ಹಾಗಾಗಿ ಇದು ಸ್ವಲ್ಪ ಜಾಸ್ತಿನೇ ಕುದಿಬೇಕು. ಇದು ಕುದ್ದ ನಂತರ ಇದಕ್ಕೆ ರವೆ ಹಾಕಿ ಒಂದು 5ರಿಂದ 10 ನಿಮಿಷ ಸಣ್ಣ ಉರಿಯಿಂದ ಬೇಯಿಸಿಬಿಟ್ರೆ ಖಾರ ಬಾತ್ ಅಥವಾ ತರಕಾರಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಈ ಒಂದು ಬಟ್ಲು ಪ್ರಮಾಣದಲ್ಲಿ ನಾನು ಉಪ್ಪಿಟ್ಟು ರವೆ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ಸ್ವಲ್ಪ ಕೈ ಆಡ್ತಾನೆ ಇರಬೇಕು, ಕಾರಣ ಸ್ವಲ್ಪ ತಳ ಹಿಡಿದು ಬಿಡ್ತತಿ ಉಪ್ಪಿಟ್ಟು ರವೆ. ಹಾಗಾಗಿ ಒಂದೆರಡು ನಿಮಿಷ ಇದು ನೀರಿನಲ್ಲೆಲ್ಲ ಹೀರ್ಕೊಳೋವರೆಗೂ ಕೈ ಆಡಿಸ್ಬಿಟ್ರೆ ರೆಡಿಯಾಗಿರುತ್ತೆ. ಉರಿ ಕಡಿಮೆ ಮಾಡಿಬಿಟ್ಟು 5ರಿಂದ 5 ನಿಮಿಷ ಸಾಕಾಗುತ್ತೆ ಈ ನೀರೆಲ್ಲ ಹಿಮ್ಕೊಳ್ಳೋಕ್ಕೆ. ನಂತರ ನಮ್ಮ ಅಡುಗೆ ಮನೆ ರಾಜಾನೇ ಅನ್ಬೋದು ಇದನ್ನು, ಕೊತ್ತಂಬರಿ ಸೊಪ್ಪನ್ನ. ಕೊತ್ತಂಬರಿ ಸೊಪ್ಪಿಲ್ಲದೆ ಯಾವ ಅಡುಗೆನೂ ಸಂಪೂರ್ಣ ಆಗಲ್ಲ. ಮನೆಯೆಲ್ಲ ಘಮ ಘಮ ಪರಿಮಳ ಬರುತ್ತೆ ಕೊತ್ತಂಬರಿ ಹೆಚ್ಚುವಾಗ, ಅಡುಗೆಗಳಿಗೆ ಹಾಕಿ ಬೇಯಿಸುವಾಗ. ಈ ಕೊತ್ತಂಬರಿ ಸೊಪ್ಪನ್ನ ಕೊನೆಗೆ ಆ್ಯಡ್ ಮಾಡಿ ಇನ್ನೊಂದು ಸಲ ಸೌಟಿಂದ ಕೈಯಾಡಿ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಮತ್ತೆ ಒಂದೆರಡು ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಿಸಿಬಿಟ್ರೆ ನೋಡಿ, ಖಾರ ಬಾತ್ ಅಥವಾ ತರಕಾರಿ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟಂದರೆ ಕೆಲವೊಬ್ಬರಿಗೆ ಬೇಜಾರು, ಒಬ್ಬೊಬ್ಬರು ಉಪ್ಪಿಟ್ಟಂದರೆ ಓ ಉಪ್ಪಿಟ್ಟ, ನಾನಂತೂ ಇವತ್ತು ತಿಂಡಿ ಮಾಡಲ್ಲ ಅಂತ ಮನೆಯಲ್ಲಿ ಭಾಳ ಜನರು ನಾನು ಕೇಳಿದ್ದೀನಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಂದರೆ ಶೇಂಗಾ ಬೀಜ, ಬೆಳ್ಳುಳ್ಳಿ, ಶುಂಠಿ ತುಂಡುಗಳ್ನು ಎಣ್ಣೆಯಲ್ಲಿ ಆ್ಯಡ್ ಮಾಡ್ಕೋಬಹುದು. ಒಗ್ಗರಣೆ ಕೊಟ್ಕೊತೀವಲ್ಲ ಆವಾಗ. ನಾನು ಕಡಲೆಬೇಳೆ, ಉದ್ದಿನಬೇಳೆ ಅಷ್ಟೇ ಹಾಕಿದ್ದೀನಿ. ನಮ್ಮ ನಮ್ಮ ರುಚಿಗೆ ಅನುಗುಣವಾಗಿ ನಾವು ಅದಕ್ಕೆ ಮಿಶ್ರಣ ಮಾಡ್ಕೋಬಹುದು. ಇನ್ನೂ ಹೆಚ್ಚು ತರಕಾರಿಗಳ್ನೂ ಹಾಕ್ಕೋಬೋದು ನೀವು ಬೇಕಂದರೆ. ನೋಡಿ, ರೆಡಿ ಆಯಿತು ಖಾರ ಬಾತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಕೂಡ ಸಬ್ಸ್ಕ್ರೈಬ್ ಆಗಿ. Thank you, ಮತ್ತೆ ಸಿಗ್ತೀನಿ.